ನಮ್ಮ ಪೂರ್ವಕಾಲದ ಋಷಿಗಳಿಂದ ಸಹಸ್ರಾರು ವರ್ಷಗಳಿಂದಲೂ ನಿರಂತರವಾಗಿ ಹರಿದು ಬಂದಿರುವ ಜ್ಞಾನವಾಹಿನಿಯನ್ನು ಅಥವಾ ಜ್ಞಾನವಾಹಿನಿ ಎನಿಸಿಕೊಂಡಿರುವ ವೇದವನ್ನು ಶ್ರುತಿ ಎಂದು ಕರೆಯಲಾಗುತ್ತೆ. ಪ್ರಣವನಾದವೆಂದರೆ ಓಂಕಾರ. ಈ ನಾದದಲ್ಲಿ ಎರಡು ಬಗೆ: ಅನುಭವ ವೇದ್ಯವಾದ ಧ್ಯಾನ ಗೋಚರ ಅನಾಹತನಾದ, ಇದು ನಮ್ಮ ಮೂಲಾಧಾರ ಚಕ್ರದಿಂದ ಮೂಡಿಬರುತ್ತೆ. ಇನ್ನೊಂದು ನಮ್ಮ ಪ್ರಯತ್ನದಿಂದ ಮಾನವ ನಿರ್ಮಿತವಾದ ಅಹತನಾದ, ಇದು ಮಾನವನ ಕಂಠ ಮತ್ತು ವಿವಿಧ ವಾದ್ಯಗಳಿಂದ ಮೂಡಿಬರುತ್ತೆ. ಅನಾಹತನಾದದ ಪ್ರೇರಣೆ ಮತ್ತು ಪ್ರಭಾವದಿಂದ ಪ್ರಕೃತಿಯೊಳಗೆ ಅಹತನಾದವು ಹುಟ್ಟಿಕೊಳ್ಳುತ್ತೆ. ಸೃಷ್ಟಿಯಲ್ಲಿನ ಅಂತರ್ನಾದ ಮತ್ತು ಬಹಿರ್ನಾದದ ಸೌಂದರ್ಯಾತ್ಮಕ ಸ್ವರೂಪವೇ ಸಂಗೀತ. ಋಗ್ವೇದ ಸಂಹಿತೆಗಳು ವೇದಕಾಲೀನ ಗಾನಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಆ ಕಾಲದಲ್ಲಿ ಜನರು ವಿವಿಧ ಛಂದಸ್ಸುಗಳನ್ನು ಹಾಡುತ್ತಿದ್ದರು ಅಂತ ತಿಳಿದು ಬರುತ್ತೆ. ಅಲ್ಲದೆ ವಿವಿಧ ಬಗೆಯ ಸಂಗೀತ ವಾದ್ಯಗಳನ್ನು ನುಡಿಸುತ್ತಿದ್ದರು ಅಂತಲೂ ತಿಳಿದು ಬರುತ್ತೆ. ಯಜುರ್ವೇದದಲ್ಲಿ ವಾಜಪೇಯ, ರಾಜಸೂಯ, ಸೋಮ, ಅಶ್ವಮೇಧ, ಪುರುಷಮೇಧ ಮುಂತಾದ ಯಾಗಗಳ ವರ್ಣನೆ ಇದೆ. ಯಾಗ ಮಾಡುವಾಗ ಸಾಮಗಾನ ಮಾಡುತ್ತಿದ್ದರು ಹಾಗೂ ಅವರ ಪತ್ನಿಯರು ವೀಣೆ ಮುಂತಾದ ವಾದ್ಯ ನುಡಿಸುತ್ತಿದ್ದರು ಅಂತಲೂ ತಿಳಿದು ಬರುತ್ತೆ. ಅಲ್ಲದೆ ಯಾಗಶಾಲೆಯಲ್ಲಿ ಬೆಳಗಿನ ವೇಳೆಯಲ್ಲಿ ಮಂತ್ರಸ್ಥಾಯಿ, ಮಧ್ಯಾಹ್ನ ಮಧ್ಯಸ್ಥಾಯಿಯಲ್ಲಿ, ಸಂಜೆಯ ವೇಳೆಯಲ್ಲಿ ತಾರಾಸ್ಥಾಯಿಯಲ್ಲಿಯೂ ಸಾಮಗಾನವನ್ನು ಮಾಡುತ್ತಿದ್ದರು ಅಂತ ತಿಳಿದು ಬರುತ್ತೆ. ಸಂಗೀತವು ಸಪ್ತ ಸ್ವರಗಳ ಅಧೀನ. ಈ ಸಪ್ತ ಸ್ವರಗಳು ಓಂಕಾರದ ಅಧೀನ. ಸ್ವರಗಳು ಅಕಾರ, ಉಕಾರ, ಮಕಾರದಿಂದ ನಾದ, ಬಿಂದು, ಶಾಂತ, ಅತಿಶಾಂತ ಎಂಬ ಏಳು ವಿಧಗಳಾಗಿ ಹುಟ್ಟಿಕೊಂಡಿದೆ. ಉಪನಿಷತ್ತುಗಳ ಪ್ರಕಾರ ಸಾಮ ಎಂದರೆ ಗಾಯನ. ವೇದಗಳ ಕಾಲವು ಭಾರತೀಯ ಶಾಸ್ತ್ರೀಯ ಸಂಗೀತದ ವಿಕಾಸದ ಮಾರ್ಗದಲ್ಲಿ ಬಹುಮುಖ್ಯ ಕಾಲ. ವಾದ್ಯ ಸಂಗೀತದಲ್ಲಿ ತಾಳದ ಒಂದು ಚೌಕಟ್ಟು ಆವೃತ್ತ, ಅಂಗ ಇವುಗಳಿಂದ ಒಂದು ಪೂರ್ಣ ಪ್ರಮಾಣದ ತಾಳವಾಗಿ ಮಾರ್ಪಾಡಾಗುತ್ತದೆ. ನಿಗದಿತ ಕಾಲ ಪ್ರಮಾಣವನ್ನು ಗೊತ್ತುಪಡಿಸಿಕೊಂಡು ಅದೇ ಕಾಲ ಪ್ರಮಾಣದಲ್ಲಿ ಕೈ ಬೆರಳುಗಳನ್ನು ತಾಡನ ಮತ್ತು ಎಣಿಕೆಗಳಿಂದ ತಾಳದ ಆವರ್ತಗಳನ್ನು ಪುನರಾವರ್ತಿಸುವ ಕಾಲದ ಪ್ರಮಾಣಕ್ಕೆ ಲಯ ಎನ್ನಲಾಗುತ್ತದೆ. ಸಾಮವೇದದ ಮೂಲಭೂತ ಉದ್ದೇಶ ಏನೆಂದರೆ ಲೌಕಿಕ ದುಃಖವನ್ನು ನಿವಾರಿಸಿ ಆಧ್ಯಾತ್ಮಿಕ ಆನಂದ ನೀಡುವುದು. ಸಂಗೀತವು ತನ್ನ ನಾದ ತರಂಗಗಳ ಮೂಲಕ ಕೇಳುಗನ ಹೃದಯದಲ್ಲಿ ಆನಂದವನ್ನು ತುಂಬಿ ಸದ್ಭಾವನೆಯನ್ನು ಬೆಳೆಸುತ್ತದೆ. ಸಂಗೀತ ಸ್ವರಗಳಲ್ಲಿ ನಾದ ಪ್ರಕ್ರಿಯೆ ಮತ್ತು ಚೇತನವನ್ನು ಸ್ಫೂರ್ತಿಗೊಳಿಸುವ, ಆನಂದವನ್ನು ಹುಟ್ಟುಹಾಕುವ, ರಾಗಾತ್ಮಕ ಆನಂದದ ಹಂತಕ್ಕೆ ತಲುಪುವ ಸಾಧನವಾಗಿದೆ. ಅಲ್ಲದೆ ಸಾಮ ಅಥವಾ ಸಂಗೀತವು ಮಾನವನ ಬದುಕಿನ ವೃಷ್ಟಿ ಮತ್ತು ಸಮಷ್ಟಿಯ ಸಮಗ್ರ ಜೀವಾಜೀವದ ಸಂವರ್ಧನೆಯ ಮೂಲಭೂತ ಬದ್ಧತೆಯಾಗಿದೆ. ಪಂಚವಿಧ ಸಾಮೋಪಾಸನೆಯು ಪಂಚಪ್ರಾಣಗಳ ಪ್ರತೀಕ. ಆತ್ಮನು ನಾದವನ್ನು ಉಂಟು ಮಾಡಲು ಇಚ್ಛಿಸಿ ಮನಸ್ಸನ್ನು ಪ್ರೇರೇಪಿಸುತ್ತಾನೆ.
ಮನಸ್ಸು ದೇಹದೊಳಗೆ ಅನಲ ಎಂಬ ಅಗ್ನಿಯನ್ನು ಪ್ರಚೋದಿಸುತ್ತದೆ. ಅಗ್ನಿಯಿಂದ ಉದ್ದೀಪನಗೊಂಡ ಪ್ರಾಣವಾಯುವು ಊರ್ಧ್ವಮುಖವಾಗಿ ಹೃದಯ, ಗಂಟಲು, ತಲೆ, ನಾಲಿಗೆ, ಹಲ್ಲು, ಮೂಗು, ತುಟಿ ಮತ್ತು ದವಡೆಗಳ ಮೂಲಕ ಚಲಿಸಿ ನಾದೋತ್ಪತ್ತಿ ಮಾಡುತ್ತದೆ. ದೇವರು ಸೃಷ್ಟಿಸಿರುವ ಸಕಲ ಚರಾಚರ ಜಗತ್ತಿನಲ್ಲಿ ನಾವು ಮಾನವರು ಪ್ರಕೃತ ಸ್ವರೂಪದ ಶರೀರವನ್ನು ಧರಿಸಿದ್ದೇವೆ. ಈ ಸೃಷ್ಟಿಯ ರಚನೆ ಮತ್ತು ವಿಕಾಸವನ್ನು ನೋಡಿದರೆ ಇತರೆ ಜೀವಜಂತುಗಳಿಗಿಂತ ಮಾನವರ ಪ್ರಗತಿ ಅದ್ಭುತವಾಗಿ ಕಾಣುತ್ತದೆ. ವೈಜ್ಞಾನಿಕ ದೃಷ್ಟಿಕೋನ, ಅನ್ವೇಷಣಾ ರೀತಿ, ಅನೇಕ ಹೊಸ ಹೊಸ ಆವಿಷ್ಕಾರಗಳು ಸಮಗ್ರ ಸೃಷ್ಟಿಯ ಉಳಿವು, ಬೆಳವಣಿಗೆ, ರಕ್ಷಣೆಯ ವಿಚಾರದಲ್ಲಿ ಮಾನವರ ಕೊಡುಗೆ ಅಪಾರವಾದದ್ದು. ವಿಶ್ವದಾದ್ಯಂತ ವ್ಯಾಪಿಸಿರುವ ಪರಬ್ರಹ್ಮ ಶಕ್ತಿ ಎಲ್ಲರಲ್ಲೂ ಅವರವರ ಅಂತರಂಗದಲ್ಲಿ ಸೂಕ್ಷ್ಮ ಸ್ವರೂಪದಲ್ಲಿರುತ್ತದೆ. ನಮ್ಮಲ್ಲಿರುವ ಅಭಿಜ್ಞಾನ ಕೇಂದ್ರದಲ್ಲಿ ಪರಬ್ರಹ್ಮ ಗುರು ಸ್ವರೂಪದಲ್ಲಿರುತ್ತದೆ. ಅಂತಃಕರಣ ಕೇಂದ್ರದಲ್ಲಿ ಪರಬ್ರಹ್ಮ ಆತ್ಮ ಸ್ವರೂಪದಲ್ಲಿರುತ್ತದೆ. ಅಂತರಂಗ ಕೇಂದ್ರದಲ್ಲಿ ಪರಬ್ರಹ್ಮ ದೈವ ಸ್ವರೂಪದಲ್ಲಿ ಇರುತ್ತದೆ. ಬ್ರಹ್ಮಾಂಡದಲ್ಲಿ ಇರುವುದೆಲ್ಲವೂ ಪಿಂಡಾಂಡದಲ್ಲಿ ಇದೆ. ಈ ಪಿಂಡಾಂಡದಲ್ಲಿರುವ ಪರಬ್ರಹ್ಮ ಶಕ್ತಿಯನ್ನು ಬ್ರಹ್ಮಾಂಡದಲ್ಲಿರುವ ಪರಬ್ರಹ್ಮ ಶಕ್ತಿಯೊಂದಿಗೆ ಸಂಪರ್ಕಗೊಳಿಸಬೇಕು. ಇದರ ಸುಲಭ ಸಾಧನವೇ ಈ ಸಾಮವೇದ ಅಥವಾ ಸಂಗೀತ. ಗದ್ಯ, ಪದ್ಯ, ಗಾನ ಇದು ವೇದಗಳ ಸಾರ. ಯಜುರ್ವೇದ ಮಂತ್ರವು ಋಗ್ವೇದ ಅಥವಾ ಅಥರ್ವ ವೇದದಿಂದ ಆಯ್ದುಕೊಂಡಲ್ಲಿ ಅದನ್ನು ಗದ್ಯದಂತೆ ಹೇಳಲಾಗುತ್ತದೆ. ಆದರೆ ಅದೇ ಮಂತ್ರವು ಋಗ್ವೇದ, ಸಾಮವೇದ, ಅಥರ್ವ ವೇದದಲ್ಲಿ ಪದ್ಯದಂತೆ ಛಂದಸ್ಸಿನನುಸಾರ ಪಠಿಸಲಾಗುತ್ತೆ. ಇದು ಅತಿ ಪ್ರಾಚೀನವಾದ ಕ್ರಮ. ವೇದ ಮಂತ್ರದ ಗಾನದ ಹೆಸರೇ ಸಾಮ. ಕೇವಲ ಮಂತ್ರ ಪಠಣವಾಗಲಿ ಕೇವಲ ಗಾನವಾಗಲಿ ಸಾಮವಲ್ಲ. ಇವೆರಡೂ ಕೂಡಿರುವ ಸಂಯುಕ್ತ ರೂಪ ಸಾಮ. ಸಾಮವೇದವು ಭಾರತೀಯ ಸಂಗೀತ ಶಾಸ್ತ್ರಕ್ಕೆ ಮೂಲ. ಯಃ ಸಾಮಗಾನಂ ಪ್ರಥಮಃ ಸ ವೇಣುರ್ಮಧ್ಯಮಃ ಸ್ವರಃ ಯೋ ದ್ವಿತೀಯಃ ಸ ಗಾಂಧಾರಃ ತೃತೀಯೋ ಋಷಭಃ ಸ್ಮೃತಃ ಚತುರ್ಥಃ ಷಡ್ಜ ಇತ್ಯಾಹುಃ ಪಂಚಮೋ ದೈವತೋ ಭವೇತ್ ಷಷ್ಠೋ ನಿಷಾದೋ ವಿಜ್ಞೇಯಃ ಸಪ್ತಮಃ ಪಂಚಮಃ ಸ್ಮೃತಃ. ಇದರ ಅರ್ಥ ಹೀಗೆ ಬರುತ್ತೆ. ಅಧಿಕುಷ್ಟಃ ಪಂಚಮ ಪ, ಪ್ರಥಮಃ ವೇಣೋ ಮಧ್ಯಮಃ ಮ, ದ್ವಿತೀಯ ಗಾಂಧಾರ ಗ, ತೃತೀಯ ಋಷಭಃ ರೇ, ಚತುರ್ಥ ಷಡ್ಜ ಸ, ಪಂಚಮ ಮಂದ್ರಃ ನಿಷಾದ ನೀ, ಷಷ್ಠ ಅತಿಸ್ವಾರ್ಥಃ ದೈವತ ದ, ಸಪ್ತಮ ಪಂಚಮ ಪ. ಭಗವಂತನ ಮಹಿಮೆಯನ್ನು ಕೊಂಡಾಡುವ ಸಾಮವೇದವು ತನ್ನ ಕೋಮಲ ಕರುಣಾಪೂರ್ಣತೆಯನ್ನು ಸಂಗೀತ ಪ್ರೇಮಿಗಳಿಗೆ ತಲುಪಿಸುತ್ತೆ. ಸಾಮವೇದವು ಭಕ್ತಿ ಮತ್ತು ಜ್ಞಾನವನ್ನು ಜನಮನಕ್ಕೆ ತಲುಪಿಸುವ ಸಾಧನ. ಪರಮಾತ್ಮನು ಸುಮಧುರವಾಗಿ ಕರುಣೆಯಿಂದ ಹೃದಯದಲ್ಲಿ ನೆಲೆಸುತ್ತಾನೆ. ಭಗವಂತನ ವ್ಯಾಪಕತ್ವವನ್ನು, ಜೀವಾತ್ಮನ ಪರಿಮಿತಿಯನ್ನು, ಭಗವಂತನ ಸರ್ವಕೃತತ್ವವನ್ನು, ಜೀವಾತ್ಮನ ಕಿಂಚಿತ್ ಕೃತತ್ವವನ್ನು, ಭಗವಂತನ ಸರ್ವಜ್ಞತ್ವವನ್ನು, ಜೀವಾತ್ಮನ ಅಲ್ಪಜ್ಞತ್ವವನ್ನು ನಿರೂಪಿಸಿ ಜೀವದ ಸಂರಕ್ಷಣೆಯ ದೃಷ್ಟಿ ಪ್ರಮಾಣೀಕರಿಸಿ ಇದನ್ನು ಪ್ರಸಾರಪಡಿಸಲಾಗಿದೆ. ಮನುಷ್ಯನ ಶರೀರದಲ್ಲಿರುವ ಮೇರುದಂಡದಲ್ಲಿನ ಸಹಸ್ರಾದಿ ಏಳು ಚಕ್ರಗಳನ್ನು ಷಡ್ಜಾದಿ ಸಪ್ತಸ್ವರದೊಂದಿಗೆ ಸಮೀಕರಿಸಲಾಗಿದೆ.
ಅಕಾರ, ಊಕಾರ ಮತ್ತು ಮಕಾರಗಳೊಡನೆ ಕ್ರಮವಾಗಿ ಬ್ರಹ್ಮ, ವಿಷ್ಣು, ರುದ್ರ ಗ್ರಂಥಿಗಳು ಸಮ್ಮಿಳಿತವಾಗಿದೆ. ನಾದಬ್ರಹ್ಮ ಸ್ವರೂಪವಾದ ಓಂಕಾರದಲ್ಲಿ ಗಾಯತ್ರಿ, ಸಾವಿತ್ರಿ ಮತ್ತು ಸರಸ್ವತಿಯರ ರೂಪವಾದ ಶಕ್ತಿತ್ರಯ ಮೂರು ಮಾತೃಕೆಗಳು ಇವೆ. ಹೀಗೆ ಕ್ರಮವಾಗಿ ಈ ಮೂರು ಮಾತೃಕೆಗಳು ಸಪ್ತ ಮಾತೃಕೆಗಳಾಗಿ ಸಪ್ತ ಸ್ವರಗಳೆನಿಸಿವೆ. ಈ ಸಪ್ತ ಸ್ವರಗಳಿಗೆ ಕ್ರಮವಾಗಿ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಎಂಬ ಸಪ್ತ ಮಾತೃಕೆಯರು ಅಧಿದೇವತೆಗಳಾಗಿದ್ದಾರೆ. ನಿ ಸಹಸ್ರಾರ ಚಕ್ರ ನಿಷಾದ ಅಕಾರ ಬ್ರಹ್ಮಗ್ರಂಥಿ, ಧ ಆಜ್ಞಾಚಕ್ರ ದೈವತ, ಪ ವಿಶುದ್ಧಿ ಚಕ್ರ ಪಂಚಮ, ಮ ಅನಾಹತ ಚಕ್ರ ಮಧ್ಯಮ, ಊಕಾರ ವಿಷ್ಣುಗ್ರಂಥಿ, ಗ ಮಣಿಪುರ ಚಕ್ರ ಗಾಂಧಾರ, ರಿ ಸ್ವಾಧಿಷ್ಠಾನ ಚಕ್ರ ರಿಷಭ, ಮಕಾರ ರುದ್ರಗ್ರಂಥಿ, ಸ ಮೂಲಾಧಾರ ಚಕ್ರ ಷಡ್ಜ ಓಂಕಾರ. ಸಾ ಷಡ್ಜಮ ಸ್ವರ, ಸಾ ಗಾಯತ್ರಿ ಛಂದಸ್ಸು, ಅಗ್ನಿದೇವತೆ, ಅಗ್ನಿ ಋಷಿ, ಸೀತವರ್ಣ. ಇದು ಮೂಲಾಧಾರ ಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಇದರ ಬೆನಿಫಿಟ್ ಏನೆಂದರೆ ಈ ಮೂಲಾಧಾರ ಚಕ್ರವು ನರತಂತುಗಳಿಗೆ ಸಂಬಂಧಿಸಿದ್ದು. ನಿರ್ನಾಳ ಗ್ರಂಥಿ, ಅಡ್ರಿನಲ್ ಗ್ರಂಥಿಗಳು ಸಮತೋಲನಗೊಳ್ಳುತ್ತೆ. ಸ್ನಾಯು, ಬೆನ್ನುಹುರಿ, ರಕ್ತದ ಉತ್ಪತ್ತಿ. ಇನ್ನು ಮನೋಸಂಬಂಧಿ ವಿಷಯಗಳೆಂದರೆ ಸ್ವಯಂ ರಕ್ಷಣೆ, ಸ್ಥೈರ್ಯ, ಅಂತಃಸ್ಫೂರ್ತಿ ಬೆಳೆಯುತ್ತೆ. ಸಂಧಿವಾತ, ಬೆನ್ನುಹುರಿ ತೊಂದರೆ, ರಕ್ತ ಸಂಬಂಧಿ ರೋಗ, ಕ್ಯಾನ್ಸರ್ ಅಂತ ಕಾಯಿಲೆ, ಅಲರ್ಜಿ, ಬೆಳವಣಿಗೆ ತೊಂದರೆಗಳನ್ನು ಶಮನ ಮಾಡುತ್ತೆ. ಈ ರಿಷಭ ಸ್ವರ, ಉಷ್ಣಕ್ ಛಂದಸ್ಸು, ಸವಿತಾ ದೇವತೆ, ಕಾಶ್ಯಪ ಋಷಿ, ಸಾರಂಗ ವರ್ಣ. ಇದು ಸ್ವಾಧಿಷ್ಠಾನ ಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಇದರ ಬೆನಿಫಿಟ್ ಏನೆಂದರೆ ಸ್ಯಾಕ್ರಲ್ ನರತಂತುಗಳು, ಗೋನಾಡ್ ನಿರ್ನಾಳ ಗ್ರಂಥಿಗಳು ಇವುಗಳನ್ನು ಸಮತೋಲನಗೊಳಿಸುತ್ತೆ. ಲೈಂಗಿಕ ಗ್ರಂಥಿಗಳು, ಲೈಂಗಿಕ ಅಂಗಗಳು, ಮೂತ್ರಪಿಂಡ, ಅಡ್ರೆನಲ್ ಗ್ರಂಥಿ, ಪಿತ್ತಜನಕಾಂಗ, ಮೇದೋಜೀರಕಾಂಗ, ಗುಲ್ಮ, ಕರುಳುಗಳು, ಮೂತ್ರಕೋಶ, ಗರ್ಭಕೋಶ ಇವುಗಳ ಮೇಲೆ ಪರಿಣಾಮ ಬೀರುತ್ತೆ. ಮನೋಸಂಬಂಧಿ ವಿಷಯಗಳಾದ ಆಸೆ, ಲೈಂಗಿಕ ಕಾಮನೆ, ಸುಖದಾಯಕ ಆಸೆಗಳು ಚುರುಕುಗೊಳ್ಳುತ್ತೆ. ಲೈಂಗಿಕ ಕಾಯಿಲೆಗಳು, ಅತಿ ರಕ್ತದೊತ್ತಡ, ಬೆನ್ನು ನೋವಿನ ತೊಂದರೆ, ಮೂತ್ರಪಿಂಡದ ತೊಂದರೆ, ಮೂತ್ರಕೋಶದ ತೊಂದರೆ, ಮಲಬದ್ಧತೆ ನಿವಾರಣೆ ಆಗುತ್ತೆ. ಗ ಗಾಂಧಾರ ಸ್ವರ, ಅನುಷ್ಠುಪ್ ಛಂದಸ್ಸು, ಸೋಮದೇವತೆ, ಗೌತಮ ಋಷಿ, ಪಿಶಂಕ ವರ್ಣ. ಇದು ಮಣಿಪುರ ಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಇದರ ಬೆನಿಫಿಟ್ ಏನೆಂದರೆ ಹೊಟ್ಟೆ, ಕರುಳು, ಗುಲ್ಮ, ಪಿತ್ತಕೋಶ, ವಪೆ, ಅಡ್ರೆನಲ್ ಗ್ರಂಥಿ, ಹೃದಯ, ಶ್ವಾಸಕೋಶ, ಪಿತ್ತಜನಕಾಂಗ, ಮೇದೋಜೀರಕಾಂಗದ ಮೇಲೆ ಪರಿಣಾಮ ಬೀರುತ್ತೆ. ಅಹಂಕಾರ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಜಂಬ, ಅತಿಯಾಸೆ, ಕೋಪ, ಕ್ರೂರತನ, ಹೊಟ್ಟೆಕಿಚ್ಚು, ದ್ವೇಷ, ಅಸೂಯೆ, ದೌರ್ಜನ್ಯ ಇವುಗಳನ್ನು ನಿಗ್ರಹಿಸುತ್ತೆ.
ಮ ಮಧ್ಯಮ ಸ್ವರ, ಬೃಹತಿ ಛಂದಸ್ಸು, ಬೃಹಸ್ಪತಿ ದೇವತೆ, ಅಂಗಿರಸ ಋಷಿ, ಕೃಷ್ಣವರ್ಣ. ಇದು ಅನಾಹತ ಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಹೃದಯ ಸಂಬಂಧಿ ನರತಂತುಗಳು, ಥೈಮಸ್ ನಿರ್ನಾಳ ಗ್ರಂಥಿಗಳ ಮೇಲೆ ಪರಿಣಾಮ ಮಾಡುತ್ತೆ. ಹೃದಯ, ಶ್ವಾಸಕೋಶ, ರಕ್ತ ಪರಿಚಲನಾ ಕ್ರಮದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ. ಹೃದಯ ಸಂಬಂಧಿ ಕಾಯಿಲೆ, ರಕ್ತ ಪರಿಚಲನಾ ಕಾಯಿಲೆ, ಅಸ್ತಮ, ಕ್ಷಯ, ಶ್ವಾಸಕೋಶದ ಸಂಬಂಧಿ ಕಾಯಿಲೆ ಶಮನ ಆಗುತ್ತೆ. ಪ್ರೀತಿ, ಅನುಕಂಪ, ದಯೆ, ಕರುಣೆ, ಕ್ಷಮೆ, ಉತ್ಕೃಷ್ಟ ಭಾವನೆಗಳು ವೃದ್ಧಿಯಾಗುತ್ತೆ. ಪ ಪಂಚಮ ಸ್ವರ, ಪಂಕ್ತಿಗೆ ಛಂದಸ್ಸು, ಮಿತ್ರಾವರುಣ ದೇವತೆ, ಭಾರ್ಗವ ಋಷಿ, ನೀಲವರ್ಣ. ಇದು ವಿಶುದ್ಧಿ ಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಗಂಟಲು, ಧ್ವನಿಪೆಟ್ಟಿಗೆ, ವಾಯುನಾಳ, ಥೈರಾಯ್ಡ್ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿಗಳು, ಮೇಧಸ್ಸು, ಕೈಗಳು, ತೋಳು, ಬಾಯಿ, ನಾಲಿಗೆ, ಕುತ್ತಿಗೆ ಮೇಲೆ ಪರಿಣಾಮ ಮಾಡುತ್ತೆ. ಗಂಟಲು ಸಂಬಂಧಿ ಕಾಯಿಲೆ, ಗಂಟಲು ಹುಣ್ಣು, ಮಾತು ಮತ್ತು ಶಬ್ದಗಳ ಸಂಬಂಧಿ ಕಾಯಿಲೆ, ಗಳಗಂಡ ಕಾಯಿಲೆ, ಕುತ್ತಿಗೆ ನೋವು ಶಮನ ಆಗುತ್ತೆ. ಮಾತು, ವಾಚಾಳತ್ವ, ಸೃಜನಶೀಲತೆ, ಲಲಿತ ಕಲೆಗಳು, ಕಲಾತ್ಮಕ ಭಾವನೆ ಬೆಳೆಯುತ್ತೆ. ದ ದೈವತ ಸ್ವರ, ತ್ರಿಷ್ಟಪ್ ಛಂದಸ್ಸು, ಇಂದ್ರ ದೇವತೆ, ಕೌಶಿಕ ಋಷಿ, ಲೋಹಿತ ವರ್ಣ. ಇದು ಆಜ್ಞಾಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಹೈಪೋಥಾಲಮಸ್, ಪಿಟ್ಯುಟರಿ, ಸ್ವಯಂಕ್ರಿಯಾ ನರಮಂಡಲ, ಕೆಳಮೆದುಳು, ಎಡಗಣ್ಣು, ಕಿವಿಗಳು, ಮೂಗು ಇವುಗಳ ಮೇಲೆ ಪರಿಣಾಮ ಬೀರುತ್ತೆ. ಪ್ರೇರಣಾ ಶಕ್ತಿ, ಬುದ್ಧಿಶಕ್ತಿ, ಏಕಾಗ್ರತೆ, ಅತೀಂದ್ರಿಯ ಜ್ಞಾನ ವೃದ್ಧಿಸುತ್ತೆ. ನಿರ್ನಾಳ ಗ್ರಂಥಿ ಸಂಬಂಧಿ ಕಾಯಿಲೆ, ಕೆಳಮೆದುಳು, ಸ್ವಯಂಕ್ರಿಯಾ ನರಮಂಡಲದ ಕಾಯಿಲೆ, ದೃಷ್ಟಿದೋಷ, ಮೂಗಿನ ಕಾಯಿಲೆ, ಕಿವುಡುತನ ಶಮನಗೊಳ್ಳುತ್ತೆ. ನೀ ನಿಷಾದ ಸ್ವರ, ಜಾಗತಿ ಛಂದಸ್ಸು, ವಿಶ್ವದೇವರುಗಳು ಇದರ ದೇವತೆಗಳು. ವಶಿಷ್ಠ ಋಷಿ, ಗೌರವರ್ಣ. ಇದು ಸಹಸ್ರಾರ ಚಕ್ರವನ್ನು ಆಕ್ಟಿವ್ ಮಾಡುತ್ತೆ. ಪೈನಿಯಲ್ ಗ್ರಂಥಿಗಳು, ಮೇಲ್ಮೆದುಳು, ಬಲಗಣ್ಣಿನ ಮೇಲೆ ಪರಿಣಾಮ ಬೀರುತ್ತೆ. ಪೈನಿಯಲ್ ಗ್ರಂಥಿಗಳ ಕಾಯಿಲೆ, ಮೆದುಳಿಗೆ ಸಂಬಂಧಿಸಿದ ಕಾಯಿಲೆ ಶಮನಗೊಳ್ಳುತ್ತೆ. ಉನ್ನತ ಜ್ಞಾನ, ದೈಹಿಕ ಮತ್ತು ಆಧ್ಯಾತ್ಮಿಕ ಜ್ಞಾನ, ಉತ್ಕೃಷ್ಟ ಭಾವನೆಗಳು ವೃದ್ಧಿಸುತ್ತೆ. ಸೂಕ್ಷ್ಮ ಶರೀರದ ಪ್ರತಿಯೊಂದು ಪದರಗಳು ಮತ್ತು ಚಕ್ರಗಳು ಬೇರೆ ಬೇರೆಯಾಗಿದ್ದು ತನ್ನದೇ ಆದ ಕಾರ್ಯ ಮಾಡುತ್ತೆ. ಪ್ರತಿಯೊಂದು ಚಕ್ರಗಳಿಗೂ ಮನೋಸಂಬಂಧಿ ಚಟುವಟಿಕೆ ಇದ್ದು, ಈ ಚಕ್ರಗಳ ಕಾರ್ಯದಿಂದಾಗಿ ನಮ್ಮ ಸೂಕ್ಷ್ಮ ಶರೀರದ ವಿವಿಧ ಮಟ್ಟಗಳು ಹಾಗೂ ನಮ್ಮ ಭೌತಿಕ ಶರೀರವು ಶಕ್ತಿಯುತವಾಗುತ್ತೆ.